ಸರಿಯಾಗಿ ರಮೇಶ್ ಬಾಬುರವರು ನಮ್ಮೆಲ್ಲರ ಪರವಾಗಿ ಏನು ಇವತ್ತು ವಿಧಾನ ಪರಿಷತ್ ಸದಸ್ಯರಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾ ಇದ್ದಾರೆ ಬ್ಯಾಂಕ್ವೆಟ್ ಹಾಲ್ನಲ್ಲಿ. ಆ ಒಂದು
ಈ ದಿನ ಚಿಕ್ಕನಾಯಕನಹಳ್ಳಿ ಮತ್ತು ಹುಳಿಯಾರ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಚಿಕ್ಕನಾಯಕನಹಳ್ಳಿ ನೆಹರು ಸರ್ಕಲ್ನಲ್ಲಿ ಮಾಜಿ ಶಾಸಕರು ಆಗಿರುವಂತಹ ಕೆಎಸ್ ಕಿರಣ್ ಕುಮಾರ್ ಅವರ ನೇತೃತ್ವದಲ್ಲಿ ರಮೇಶ್ ಬಾಬುರವರು ವಿಧಾನ ಪರಿಷತ್ ಸದಸ್ಯರಾಗಿ ನೇಮಕವಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇರುವ ಈ ಸುದಿನದಂದು ಪಟಾಕಿ ಸಿಡಿಸಿ ಜನತೆಗೆ ಸಿಹಿ ವಿತರಣೆ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಚಿಕ್ಕನಾಯಕನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಆಗಿರುವಂತಹ ಸಿಡಿ ಚಂದ್ರಶೇಖರ್, ಸೇವಾದಳ ಕಾರ್ಯದರ್ಶಿ ಕೆಜಿ ಕೃಷ್ಣೇಗೌಡರು, ಬೇವಿನಹಳ್ಳಿ ಚಿನ್ನಬಸವಯ್ಯ ಅವರು, ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು ಆಗಿರುವಂತಹ ಇಫ್ರಾನ್ ರವರು, ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಡಾಬಾ ಸುರೇಶ್, ಜಿಲ್ಲಾ ಕೆಡಿಪಿ ಸದಸ್ಯರಾದ ಸಾಸಲು ಮಂಜುನಾಥ್, ಆಶ್ರಯ ಸಮಿತಿ ಸದಸ್ಯರು ಆಗಿರುವಂತಹ ಪೋಚಕಟ್ಟೆ ರಮೇಶ್, ಹಿರಿಯ ಕಾಂಗ್ರೆಸ್ ಮುಖಂಡ ಹೊಸ ಬೀದಿ ಬುಡ್ಡ ನಾಗಣ್ಣ ಅವರ ರಾಜಣ್ಣ, ರಾಮಚಂದ್ರಯ್ಯ, ಜಾವೇದ್, ಮಗ್ಗದ ಮನೆ ಗಂಗಾಧರ್, ಸೇವಾದಳ ಕಾರ್ಯದರ್ಶಿ ನಿಶಾನಿ ಕಿರಣ್, ಮಲ್ಲೇಶ್ ಕಂಟಲಗರೆ, ರಂಗಸ್ವಾಮಿ, ಸೇವಾದಳ ಜಾಫರ್, ಪ್ರಸನ್ನಕುಮಾರ್, ನೀಲಕಂಠಯ್ಯ, ನಾಗಣ್ಣ ಸೇರಿ ಪಕ್ಷದ ಹಿರಿಯ ಮುಖಂಡರುಗಳು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ಸರಿಯಾಗಿ ರಮೇಶ್ ಬಾಬುರವರು ನಮ್ಮೆಲ್ಲರ ಪರವಾಗಿ ಏನು ಇವತ್ತು ವಿಧಾನ ಪರಿಷತ್ ಸದಸ್ಯರಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾ ಇದ್ದಾರೆ ಬ್ಯಾಂಕ್ವೆಟ್ ಹಾಲ್ನಲ್ಲಿ. ಆ ಒಂದು ಸಂಭ್ರಮವನ್ನ ಈ ದಿವಸ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ರಮೇಶ್ ಬಾಬುರವರು ಪಕ್ಷದ ವಾಕ್ದಾರರಾಗಿ ಮತ್ತು ಪಕ್ಷದ ವಿವಿಧ ಘಟಕಗಳಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಹಾಗೇನೆ ಕಳೆದ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಅಲ್ಪ ಅಂತರದಲ್ಲಿ ಸೋತಿದ್ದಾರೆ. ಹಾಗೇನೆ ಚಿಕ್ಕನಾಯಕನ.